ಎಲ್ರಿಗೂ ನಮಸ್ಕಾರ. ಸ್ಯಾಟಿಸ್ಫ್ಯಾಕ್ಷನ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ, welcome. ಇವತ್ತಿನ ಟಾಪಿಕ್ಕು ಲೂನಾ ಎನ್ನುವ ಬೆಕ್ಕು. ಈ ಕಳೆದ ಜನವರಿಯಲ್ಲಿ ಒಂದು ವಿಶೇಷ ಆಯಿತು. ನಮ್ಮ ಪಕ್ಕದ ಮನೆಯವರು ತಾವು ಒಂದು ವಾರ ಹವಾಯಿಗೆ ವೆಕೇಶನ್ ಹೋಗ್ತಾ ಇದ್ದೇವೆ, ನಮ್ಮ ಮನೆಯಲ್ಲಿ ಸ್ವಲ್ಪ ಬೆಕ್ಕನ್ನು ನೋಡಿಕೊಳ್ಳಿ ಅಂತ ಹೇಳಿ ಜವಾಬ್ದಾರಿ ವಹಿಸಿ ಹೋಗಿದ್ದರು. ಆ ಸಮಯದಲ್ಲಿ ಆದ ವಿಶೇಷ ಘಟನೆ ಮತ್ತು ಅದರ ಶಾಕ್ನಿಂದ ಹೊರಗೆ ಬರೋದಕ್ಕೆ ನನಗೆ ಸುಮಾರು ದಿನಗಳೇ ಬೇಕಾದವು. ನಮ್ಮ ಪಕ್ಕದ ಮನೆಯವರು, ಅವರು ಕೂಡ ನಮ್ಮ ಹಾಗೆ ಭಾರತೀಯ ಮೂಲದ ಕುಟುಂಬನೇ, ಅವರು ಪಂಜಾಬ್ನವರು. ಅವ್ರ ಮನೆಯಲ್ಲಿ ಒಂದು ಚಿಕ್ಕ ನಾಯಿ ಇದೆ, ಜೊತೆಗೆ ಇತ್ತೀಚೆಗೆ ಒಂದು ಬೆಕ್ಕು ಕೂಡ ಸೇರಿಕೊಂಡಿದೆ. ಈಗಾಗಲೇ ನಾಯಿ ಇರುವ ಮನೆಯಲ್ಲಿ ಬೆಕ್ಕು ಅಥವಾ ಬೆಕ್ಕಿನ ಮರಿ ಏಕೆ ಅಂತ ನೀವು ಕೇಳ್ಬೋದು. ಆ ಬೆಕ್ಕಿನ ಹೆಸರೇ ಲೂನಾ. ಅದು ಅವರ ಮನೆಗೆ ಬಂದುದು ಒಂದು ವಿಶೇಷ ಘಳಿಗೆ ಅನ್ಬೋದು. ನಮ್ಮ ನೈಬರ್ ಅವರ ಒಬ್ಬಳೇ ಮಗಳು ದೂರದ ಕಾಲೇಜಿಗೆ ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಹೋದಾಗ ಅಲ್ಲಿ ಕಾಲೇಜಿನ ರೂಲ್ಸ್ಗೆ ವಿರುದ್ಧವಾಗಿ ಯಾರೋ ಈ ಬೆಕ್ಕಿನ ಮರಿಯನ್ನು ತಮ್ಮ ಹಾಸ್ಟೆಲ್ ಅಂದರೆ ಡಾರ್ಮ್ ರೂಮ್ನಲ್ಲಿ ಇಟ್ಕೊಂಡು ತುಂಬ ಕೆಟ್ಟದಾಗಿ ನೋಡ್ಕೊಳ್ತಾ ಇದ್ರಂತೆ. ಮೊದಲೇ ಇದ್ದ ಚಿಕ್ಕ ರೂಮ್ನಲ್ಲಿ ಹೊತ್ತಿಗೆ ಸರಿಯಾಗಿ ಊಟಕ್ಕೂ ಕೊಡದೆ ನೀರು ಇಡದೆ ಈ ಲೂನಾ ಎನ್ನುವ ಬೆಕ್ಕಿನ ಮರಿಯನ್ನು ಸಾಯುವ ಸ್ಥಿತಿಗೆ ತಂದಿದ್ರಂತೆ. ಈ ಸಂದರ್ಭದಲ್ಲಿ ನಮ್ಮ ನೇಬರ್ ಅವರ ಮಗಳು ಈ ಬೆಕ್ಕನ್ನು ರೆಸ್ಕ್ಯೂ ಮಾಡಿ ತನ್ನ ರೂಮ್ನಲ್ಲಿ ಇಟ್ಕೊಂಡ್ರೂ ಅದು ಡಾರ್ಮ್ ರೂಮಿನ ಕಟ್ಟಳೆಗೆ ವಿರುದ್ಧ ಅಂತ ತಿಳಿದು ಹಾಗೆ ದೊರಕಿದ ಬೆಕ್ಕಿನ ಮರಿಯನ್ನು ಬೇರೆ ಎಲ್ಲೂ ಕೊಡಲಾಗದೆ ನ್ಯೂ ಜೆರ್ಸಿಯಲ್ಲಿರುವ ತನ್ನ ಪೇರೆಂಟ್ಸಿಗೆ ತಿಳಿಸಿ ಅವ್ರ ಮನೆಗೆ ತಂದ್ಲಂತೆ. ಕಾಲಾನುಕ್ರಮೇಣ ಮನೆಯಲ್ಲಿ ಹೇಗೆ ನಾಯಿ ಎಲ್ಲರಿಗೂ ಅಚ್ಚುಮೆಚ್ಚಾಗಿತ್ತು, ಅದೇ ರೀತಿ ಲೂನಾ ಕೂಡ ಎಲ್ಲರಿಗೆ ಬೇಕಾದವಳಾಗಿ ಹೋದ್ಲು. ನಾವು ಭಾರತದಲ್ಲಿ ಹೇಳೋ ಹಾಗೆ ಇಲ್ಲಿ ನಾಯಿ ಬೆಕ್ಕುಗಳಿಗೆ ಅಮೆರಿಕದಲ್ಲಿ ನ್ಯೂಟ್ರಲ್ ಜೆಂಡರ್ ಬಳಸಿ ಮಾತಾಡೋದಿಲ್ಲ. ನಾವು ಅಲ್ಲಿ ನಮ್ಮ ನಾಯಿ ಬಂತು ನಾಯಿ ಹೋಯಿತು ಅಂತ ಸಹಜವಾಗಿ ಹೇಳೋ ಹಾಗೆ ಇಲ್ಲಿ my dog is doing well, my cat she is having a good time ಅಂತ ಪ್ರಾಪರ್ ಜೆಂಡರ್ ಉಪಯೋಗಿಸಿ ಮಾತನಾಡೋದು ಅಮೆರಿಕದ ವಿಶೇಷ. ಲೂನಾ ಒಂದು ಹೆಣ್ಣು ಬೆಕ್ಕಾದ್ದರಿಂದ ಅವಳು ಎನ್ನುವ ಥರ್ಡ್ ಪರ್ಸನ್ ಸಿಂಗ್ಯುಲರ್ ಪ್ರಯೋಗವನ್ನೇ ಇಲ್ಲಿ ಮಾಡೋದು. That is appropriate here. ಸರಿ, ಇನ್ನೇನು ಹವಾಯಿಗೆ ಹೊರಡೋ ದಿನ ಹತ್ತಿರ ಬಂದಾಗ ಪಕ್ಕದ ಮನೆಯವರು ತಮ್ಮ ನಾಯಿಯನ್ನು ಮನೆಯ ಹತ್ತಿರನೇ ಇರೋ ಅಣ್ಣನ ಮನೆಯಲ್ಲಿ ಬಿಟ್ಟು ಬಂದರು. ಅವರ ಅಣ್ಣನ ಮನೆಯಲ್ಲಿ ಈಗಾಗಲೇ ಎರಡು ದೊಡ್ಡ ನಾಯಿಗಳಿದೆ.
ಆದ ಕಾರಣ ಅವ್ರ ಜೊತೆಗೆ ಅದ್ರ ಜೊತೆಗೆ ಇನ್ನೊಂದು ಚಿಕ್ಕ ನಾಯಿ ಸೇರಿಕೊಂಡು ಹಿಂದೆ ಎಲ್ಲ ಹೊಂದ್ಕೊಂಡಿದೆ. ಎರಡು ನಾಯಿಗಳು ಇರೋ ಮನೆಯಲ್ಲಿ ಮೂರನೇ ನಾಯಿಯನ್ನು ನೋಡ್ಕೊಳ್ಳೋದು ಅಷ್ಟೊಂದು ಕಷ್ಟ ಆಗಲ್ಲ. ಆದರೆ ಬೆಕ್ಕಿನ ವಿಚಾರದಲ್ಲಿ ಹಾಗಾಗಲಿಲ್ಲ. ಆ ಮನೆಯವರು ಎಷ್ಟೇ ಅನುಕೂಲ ಮಾಡಿಕೊಟ್ರು ಎರಡು ಮತ್ತೊಂದು ನಾಯಿಗಳು ಇರೋ ಮನೆಯಲ್ಲಿ ಬೆಕ್ಕು ಸುಖವಾಗಿ ಇರದಂತಾಯ್ತು. ಕೊನೆಗೆ ವೆಕೇಷನ್ ಹೋಗೋದಕ್ಕೆ ಮೊದಲು ಬೇರೆ ಯಾವುದೇ ದಾರಿ ಕಾಣದೆ ಬೆಕ್ಕನ್ನು ಮನೆಯಲ್ಲಿಯೇ ಬಿಟ್ಟು ನನ್ನನ್ನು ನೋಡ್ಕೊಳ್ಳೋಕೆ ಹೇಳಿ ಹೋಗೋದಂತ ತೀರ್ಮಾನ ಮಾಡಿದ್ರು. ಆ ಬೆಕ್ಕಿಗೆ ನೀರು ಹೇಗಿಡಬೇಕು, ಊಟ ಹೇಗೆ ಕೊಡಬೇಕು ಅಂತ ನನಗೆ ಎಲ್ಲ ತಿಳಿಸಿ ಒಂದು ದಿನ ಟ್ರೈನಿಂಗ್ ಕೊಟ್ಟರು. ಬೆಕ್ಕಿನ ವಿವರಗಳ ಜೊತೆಗೆ ಅವರ ಮನೆಯ ಗರಾಜ್ ಕೀಪ್ಯಾಡ್ ಕೋಡ್ ಮತ್ತು ಅವರ ಮನೆಯ ಡೋರ್ ಕೀಪ್ಯಾಡ್ ಎರಡನ್ನೂ ನನಗೆ ಕೊಟ್ಟು ಸೆಕ್ಯೂರಿಟಿ ಸಿಸ್ಟಮನ್ನು ಹೇಗೆ ಆಪರೇಟ್ ಮಾಡಬೇಕಂತಲೂ ತೋರಿಸ್ಕೊಟ್ರು. ಸರಿ, ನಾನು ಇದೆಲ್ಲವನ್ನು ಮನನ ಮಾಡಿಕೊಂಡೆ. ನನ್ನ ಕೆಲಸ ಒಂದು ವಾರದ ಮಟ್ಟಿಗೆ ಪ್ರತಿದಿನ ಬೆಳಗ್ಗೆ ನಾನು ಆಫೀಸಿಗೆ ಹೋಗೋದಕ್ಕಿಂತ ಮುಂಚೆ ಹಾಗೂ ಸಂಜೆ ಆಫೀಸಿನ ಸಮಯದ ನಂತರ ನಾನು ಲೂನಾಳಿಗೆ ನೀರು ಹಾಕಬೇಕು ಮತ್ತು ಅದಕ್ಕೆ ಊಟ ಕೊಡಬೇಕು. ಮೊದಮೊದಲು ಸಂಕೋಚಗೊಂಡು ಅಡಗಿಕೊಂಡಿರ್ತಿದ್ದ ಬೆಕ್ಕು ನಿಧಾನವಾಗಿ ನನ್ನ ಸ್ನೇಹಿತೆಯಾಗಿ ಬಡ್ತಿ ತಗೊಂಡ್ಳು. ಮುಂದೆ ನನ್ನ ಜೊತೆಗೆ ಆಟವನ್ನು ಆಡತೊಡಗಿದ್ಲು. ನಾನು ಶಿಸ್ತಿನ ವಿದ್ಯಾರ್ಥಿಯಂತೆ ಲೂನಾಳ ಚಟುವಟಿಕೆಯನ್ನು ದಾಖಲು ಮಾಡಲು ಒಂದು ನೋಟ್ಬುಕ್ನಲ್ಲಿ ಜರ್ನಲ್ ಮಾಡತೊಡಗಿದೆ. ಅದರಲ್ಲಿ ನಾನು ಮನೆಯ ಒಳಗೆ ಬಂದ ಸಮಯ, ಹಿಂತಿರುಗಿ ಹೋಗೋ ಸಮಯ, ನೀರು ಬದಲಾಯಿಸಿದ್ದು, ಜೊತೆಗೆ ಯಾವ ಊಟವನ್ನು ಎಷ್ಟು ಕೊಟ್ಟೆ, ಮೇಲಾಗಿ ಲೂನಾಳ ಜನರಲ್ ಆಕ್ಟಿವಿಟಿ ಬಗ್ಗೆ ಒಂದಿಷ್ಟು ಕಾಮೆಂಟ್ಗಳನ್ನು ಬರೆದಿಡ್ತಾ ಇದ್ದೆ. ಈ ಸಂದರ್ಭದಲ್ಲಿಯೇ ಒಂದು ಮಹಾನ್ ತೊಂದರೆ ನಮಗೆ ಬಂದದ್ದು. ಒಂದಿನ ರಾತ್ರಿ ಹವಾಯಿಯಿಂದ ನಮ್ಮ ನೈಬರ್ ಕಾಲ್ ಮಾಡಿ ಹೇಳ್ತಾ ಇದ್ದಾನೆ, ಮನೆಯ ಸೆಕ್ಯೂರಿಟಿ ಸಿಸ್ಟಮ್ ಓಪನ್ ಆಗಿದೆ, ಯಾರೋ ಗರಾಜ್ ಬಾಗಿಲು ತೆಗೆದಿದ್ದಾರೆ, ಪೊಲೀಸರು ಬಂದು ಕಳ್ಳರೇನಾದರೂ ಮನೆ ಒಳಗೆ ಮುರಿದು ನುಗ್ಗಿದ್ದಾರೇನೋ ಅಂತ ನೋಡ್ತಾ ಇದ್ದಾರೆ, ಜೊತೆಗೆ ನನ್ನ ಅಣ್ಣನೂ ಅಲ್ಲಿ ಆಲ್ರೆಡಿ ಹೋಗಿದ್ದಾನೆ, ಎಲ್ಲದಕ್ಕಿಂತ ಮುಖ್ಯ ವಿಷಯ ಏನು ಅಂದರೆ ಲೂನಾ ಕಾಣ್ತಾ ಇಲ್ಲ ಅಂತ. ನನಗೆ ಎದೆ ದಸಕ್ಕಂತ ಒಂದು ಸಾರಿ ಗಡಿಯಾರ ನೋಡಿಕೊಂಡೆ. ಮಧ್ಯರಾತ್ರಿ ಕಳೆದು 33 ನಿಮಿಷ ಆಗಿತ್ತು. ಜನವರಿ ತಿಂಗಳಲ್ಲಿ ಹೊರಗಡೆ ವಿಪರೀತ ಚಳಿ ಇತ್ತು. ಯಾವ ಸಾಕು ಪ್ರಾಣಿಗಳಾಗಲಿ ಮನುಷ್ಯರಾಗಲಿ ಸರಿಯಾದ ಅನುಕೂಲವಿಲ್ಲದೆ ಹೊರಗಡೆ 5-10 ನಿಮಿಷನೂ ಬದುಕಲಾಗದಂಥ ಕೆಟ್ಟ ಚಳಿ ಬೇರೆ. ಒಂದು ವೇಳೆ ಬಾಗಿಲಿನಿಂದ ಹೊರಗಡೆ ಲೂನಾ ಏನಾದರೂ ಹೋಗಿದ್ರೆ ಅದರ ಚಾಪ್ಟರ್ ಅಲ್ಲಿಗೆ ಮುಗ್ದಂತೆಯೇ ಸರಿ. ಅಯ್ಯೋ ದೇವ್ರೇ, ಒಂದು ವಾರದ ಮಟ್ಟಿಗೆ ಒಂದು ಬೆಕ್ಕನ್ನು ನನ್ನ ಕೈಲಿ ನೋಡ್ಕೊಳಕ್ಕಾಗಲಿಲ್ಲಲ್ಲ ಅಂತ ಮರುಗುತ್ತಾ ಹಿಂದಿನ ಸಂಜೆ ನಾನೇನಾದರೂ ಬಾಗಿಲನ್ನು ಸರಿಯಾಗಿ ಹಾಕ್ದೇನೆ ಬಂದಿದ್ದೀನಾ ಅಂತ ಯೋಚನೆ ಮಾಡೋಕ್ಕೆ ಶುರು ಮಾಡಿದೆ.
ಆಗ ನಮ್ಮ ಮನೆಯ ಅಡಿಗೆ ಕೋಣೆಯ ಮೂಲೆಯಲ್ಲಿ ತಟಸ್ಥವಾಗಿ ಬಹಳ ವರ್ಷಗಳಿಂದ ತಲೆ ಕೆಳಗಾಗಿ ನಿಂತ್ಕೊಂಡಿದ್ದ ಫ್ಲ್ಯಾಶ್ ಲೈಟ್ಗೆ, ಅಂದರೆ ಬ್ಯಾಟ್ರಿ ಫ್ಲ್ಯಾಶ್ ಲೈಟ್ಗೆ ದೊಡ್ಡ ಬ್ಯಾಟ್ರಿ ಶೆಲ್ಗಳನ್ನು ತುಂಬಿಕೊಂಡು ಚಳಿಯಲ್ಲಿ ಹೊರಗಡೆ ಹೋಗೋಕ್ಕೆ ಅನುಕೂಲ ಆಗುವಂಗೆ ಸ್ನೋ ಬೂಟ್ಗಳನ್ನು, ಗ್ಲೌಸ್ಗಳನ್ನು ಹಾಕಿ ಒಂದು ದಪ್ಪನೆಯ ಕೋಟ್ ತಗೊಂಡು ಹೊರಗೆ ಹೋದೆ. ನಾನು ಹೋಗೋ ಹೊತ್ತಿಗೆಲ್ಲ ಪೊಲೀಸರು ಮಹಾಜರು ಮಾಡಿ ಮುಗಿಸಿದ್ರು. ಕಳ್ಳರ್ಯಾರೂ ಬಂದ ಹಾಗಿಲ್ಲ. ಮನೆಯ ಸುತ್ತಲೂ ಬಿದ್ದಿರೋ ಸ್ನೋ ಮೇಲೆ ಬೇರೆ ಯಾವುದೇ ಫುಟ್ ಪ್ರಿಂಟ್ ಇಲ್ಲ. ಸುಯ್ಯೆಂದು ಸುಳಿದ ಬಲವಾದ ಗಾಳಿ ಗರಾಜ್ ಒಳಗಡೆ ನುಗ್ಗಿ ಅದರಿಂದ ಗರಾಜ್ ಎಂಟ್ರಿ ಡೋರ್ ಓಪನ್ ಆಗಿದೆ, ಮತ್ತೇನೂ ತೊಂದರೆ ಇಲ್ಲ ಅಂತ ಹೇಳಿ ಹೋಗಿದ್ರು. ಆದರೆ ನಮ್ಮ ನೈಬರ್ನ ಅಣ್ಣ ಮುಖ ಚಿಕ್ಕದು ಮಾಡಿಕೊಂಡು ಮನೆ ಹೊರಗಡೆ ಬೆಕ್ಕನ್ನು ಹುಡುಕ್ತಾ ಇದ್ದ. ನಾನು ಬಂದಿದ್ದು ನೋಡಿ ಅವನಿಗೆ ಸ್ವಲ್ಪ ಸಮಾಧಾನ ಆದಂತಾಯ್ತಾದರೂ ನಾನೇ ಗರಾಜ್ ಡೋರನ್ನು ಹಾಕದೆ ಹೋಗಿದ್ದಿರ್ಬೋದು, ಅದರಿಂದ ಹೀಗಾಗಿರ್ಬೋದು ಎಂದು ಒತ್ತಿ ಹೇಳಲು ಮರೆಯಲಿಲ್ಲ. ಏನು ಮಾಡೋದು, ಮಧ್ಯರಾತ್ರಿ ಹೊತ್ತು, ವಿಪರೀತ ಚಳಿ ಮತ್ತು ಗಾಳಿ ಬೇರೆ. ಚಳಿ ಅಂದರೆ 9 ಡಿಗ್ರಿ ಫ್ಯಾರನ್ಹೈಟ್, ಅಂದರೆ ಸುಮಾರು -13 ಡಿಗ್ರಿ ಸೆಲ್ಸಿಯಸ್. ಬೆಕ್ಕೇನಾದರೂ ಹೊರಗಡೆ ಹೋಗಿದ್ರೆ ಅದ್ರ ಕತೆ ಮುಗ್ದಂತೆಯೇ. ಹೊರಗಡೆ ಹುಡ್ಕೋದು ಬೇಡ, ಒಳಗಡೆ ಹುಡ್ಕೋಣ, ಮೊದಲು ಎಲ್ಲ ಓಪನ್ ಆದ ಡೋರ್ಗಳನ್ನು ಹಾಕಿ ಅಂದೆ. ಆ ಮನುಷ್ಯ 6 ಅಡಿ ಎತ್ತರದ ಅಜಾನುಬಾಹು. ಅವನನ್ನು ನೋಡಿದ್ರೆ ಲೂನಾಗೆ ಹೆದರಿಕೆ ಅಂತ. ನಾನು ನಿಧಾನವಾಗಿ ಮನೆಯ ತುಂಬ ಎಲ್ಲ ಕಡೆ ಲೂನಾಗ ಹುಡುಕಾಟ ನಡೆಸ್ತಾ ಇದ್ದೆ. ನನಗೆ ಈ ಸಮಯದಲ್ಲಿ ಒಂದು ವಿಶೇಷ ಜ್ಞಾನಾರ್ಜನೆ ಆಯಿತು. ಬೆಕ್ಕನ್ನು ಹುಡುಕಲು ಹೋದವರು ಬೆಕ್ಕಿನ ರೀತಿಯೇ ಯೋಚಿಸಬೇಕು. 6 ಅಡಿ ಎತ್ತರದ ವ್ಯಕ್ತಿ ನಿಂತು ಹುಡುಕಿದ್ರೆ ಅವರು ಮೂಗಿನ ನೇರಕ್ಕೆ ಇರೋ ವಿಷಯ ವಸ್ತುಗಳು ಗೋಚರಿಸ್ತವೆ ವಿನಃ ಬೆಕ್ಕು ಸಿಗಲ್ಲ. ನಾನು ನನ್ನ ಮೊಣಕಾಲಿನ ಮಂಡಿ ಮೇಲೆ ಊರಿ ಇಡೀ ಗರಾಜನ್ನು ಹುಡುಕದೆ. ಪಾರ್ಕ್ ಮಾಡಿರೋ 2 ಕಾರ್ಗಳ ನಡುವೆ ಎಲ್ಲಿನೂ ಲೂನಾ ಇಲ್ಲ. ಮುಂದೆ ಮೇಲ್ಗಡೆ ಇರೋ ಒಂದೊಂದೇ ಬೆಡ್ರೂಮ್ಗಳನ್ನು ಹುಡ್ಕೊಂಡು ಬಂದೆ. ಎಲ್ಲ ಮೂಲೆಗಳು, ಬೆಡ್ಗಳ ಅಡಿ, ಬಾತ್ರೂಮ್ಗಳ ಮೂಲೆಗಳಲ್ಲಿ ಅಲ್ಲಿನೂ ಇಲ್ಲ. ಏನು ಮಾಡೋದು? ಅಯ್ಯೋ ದೇವ್ರೇ, ಬೆಕ್ಕು ಸತ್ತೇ ಹೋಯ್ತೆ ಅಂತ ಯೋಚಿಸೋ ಹೊತ್ತಿಗೆಲ್ಲ ಹವಾಯಿಯಿಂದ ಮತ್ತೆ ಫೋನ್ ಕಾಲ್ ಬಂತು, ಲೂನಾ ಸಿಕ್ಕಳೆ ಅಂತ. ಆ ಕಡೆಯಿಂದ ನನ್ನ ನೈಬರ್ನ ಮನೆಯವರು ಮತ್ತು ಅವರ ಮಗಳು ಇಬ್ಬರು ಜೋರಾಗಿ ಅಳ್ತಾ ಇದ್ದಾರೆ. ನಾನು ದೇವರಲ್ಲಿ ದೊಡ್ಡ ಮೊರೆಯನ್ನು ಇಟ್ಟೆ, ದೇವರೇ, ಕಳೆದು ಹೋಗಿರೋ ಬೆಕ್ಕಿನ ಮರಿನ ಏನಾದರೂ ಮಾಡಿ ಹುಡುಕೋದಕ್ಕೆ ಸಹಾಯ ಮಾಡು ಅಂತ. ನಾನು ನನ್ನ ಧರ್ಮ ಸಂಕಟದಲ್ಲಿರುವಾಗ ನನ್ನ ನೈಬರ್ನ ಅಣ್ಣ, ಅದೇ ಅಜಾನ್ಬಾಹು ವ್ಯಕ್ತಿ, ಸ್ವಲ್ಪನೂ ವ್ಯಾಕುಲತೆ ಇಲ್ಲದೆ ಜೋರಾಗಿ ಮಾತಾಡಿಕೊಂಡು ಅತ್ತಿತ್ತ ಓಡಾಡ್ತಾ ಇದ್ದ. ಅವನನ್ನು ರಾತ್ರಿ ಹೊತ್ತಿನಲ್ಲಿ ಯಾರು ನೋಡಿದ್ರೂ ಕೂಡ ಹೆದರಿಕೆ ಹುಟ್ಟೋ ಹಾಗೆ ಕೆದರಿದ ಕೂದಲು, ಕುರೂಪಿಗಡ್ಡ, ಕರ್ಕಶ ಧ್ವನಿ ಮೊದಲಾದವುಗಳೊಂದಿಗೆ ಅಂದಿನ ಪರಿಸ್ಥಿತಿ ಎಂಥವರ ಧೈರ್ಯನೂ ಕೂಡ ಕಿತ್ತೆಗೆಯೋ ಹಾಗಿತ್ತು. ಕೊನೆಗೆ ನಾನು ಹುಡುಕದ ಇನ್ನು ಒಂದೇ ಒಂದು ರೂಮ್ ಬಾಕಿ ಇತ್ತು. ಅದು ಅವರ ಡೈನಿಂಗ್ ರೂಮ್. ಅದರಲ್ಲೇ ಒಂದು ಸ್ವಲ್ಪ ಪೂಜೆಗೂ ಕೂಡ ಇಟ್ಕೊಂಡಿರ್ತಾರೆ. ಅಲ್ಲಿ ನಾಯಿ ಬೆಕ್ಕುಗಳು ಹೋಗದ ಹಾಗೆ ಸ್ಕ್ರೀನ್ ಅಳವಡಿಸಲಾಗಿದೆ ಅಂತ ಹೇಳಿದ ನೆನಪು ನನಗೆ. ಆದರೂ ನೋಡೇ ಬಿಡೋಣ ಅಂತ ಹೊರಟ್ರೆ ನನ್ನ ಹಿಂದೆ ಅವರ ಅಣ್ಣ ಬರೋದೆ.
ನನಗೆ ಎಲ್ಲಿಲ್ಲದಂತೆ ತಡೆಯಲಾರದ ಸಿಟ್ಟು ಬಂತು. ದಯವಿಟ್ಟು ನೀವು ಬಾಗಿಲ ಬಳಿ ಹೋಗಿ ನಿಂತ್ಕೊಳ್ಳಿ, ನಾನು ಹುಡುಕ್ತೀನಿ ಎಂದು ಅಸರ್ಟಿವ್ ಆಗೇನು ಅಗ್ರೆಸಿವ್ ಆಗೇ ಹೇಳಿದೆ. ಆ ವ್ಯಕ್ತಿ ಪಾಪ ನಾನು ಹೇಳಿದಂತೆಯೇ ಮಾಡಿದ್ರು. ನಾನು ನಿಧಾನವಾಗಿ ಬೆಕ್ಕಿನ ಹಾಗೆ ಯೋಚಿಸುತ್ತಾ ಮಂಡಿ ಊರಿಕೊಂಡು ನಾಲ್ಕು ಕಾಲುಗಳೆಲ್ಲ ತೆವಳುತ್ತಾ ಡೈನಿಂಗ್ ಟೇಬಲ್ನ ಕೆಳಗೆ ನೋಡಿದ್ರೆ ಅಲ್ಲೇನೂ ಇಲ್ಲ. ಆದರೆ ಈ ಡೈನಿಂಗ್ ಕುರ್ಚಿಗಳನ್ನು ಟೇಬಲ್ ಕೆಳಗೆ ಟಕ್ ಮಾಡಿದಾಗ ಟೇಬಲ್ ಮತ್ತು ಕುರ್ಚಿಯ ಕುಷನ್ ಮಧ್ಯೆ ಇರೋ ಜಾಗದಲ್ಲಿ ಒಂದು ಕುರ್ಚಿಯ ಮೇಲೆ ಲೂನಾ ಕುಳಿತಿದ್ದಾಳೆ. ಏನು ಆಶ್ಚರ್ಯ! ನನಗೆ ಅವಳನ್ನು ನೋಡಿ ಆದಷ್ಟು ಸಂತೋಷ ಅಷ್ಟಿಷ್ಟಲ್ಲ, ದೊಡ್ಡ ಒಂದು ಟ್ರೆಷರ್ ಕಂಡಷ್ಟು ನಂಗೆ ಖುಷಿಯಾಯಿತು. ತಕ್ಷಣ ಬೆಕ್ಕಿಗೆ ಇನ್ನೇನೂ ಮಾಡದೆ ಲೂನಾ ಸಿಕ್ಕಳು, ಇಂತಲ್ಲಿ ಇದ್ಲು ಅಂತ ಹೇಳಿ ಹವಾಯಿಗೆ ಫೋನ್ ಮಾಡಿದೆ. ಫೋನಿನ ಆ ಕಡೆ ಅವರ ಆನಂದಕ್ಕೆ ಪಾರವೇ ಇರಲಿಲ್ಲ. ಒಂದು ಸಾಕು ಪ್ರಾಣಿಯನ್ನು ಎಷ್ಟರ ಮಟ್ಟಿಗೆ ಜನ ಪ್ರೀತಿಸ್ತಾರೆ ಅನ್ನೋ ಕಲ್ಪನೆ ಇತ್ತು, ಆದರೆ ಅದಕ್ಕೊಂದು ನಿದರ್ಶನ ಸಿಕ್ಕ ಹಾಗಾಯ್ತಷ್ಟೆ. ತಕ್ಷಣ ನಮ್ಮ ನೈಬರ್ ಅಣ್ಣನೂ ಕೂಡ ಬಹಳ ಸಂತುಲಿತನಾದ ಅಂತ ಅವನ ಧ್ವನಿಯ ಉದ್ವೇಗದಿಂದ ಹೇಳ್ಬೋದಿತ್ತು. ಆದದ್ದಿಷ್ಟೇ, ಮನೆಯ ಗರಾಜ್ ಎಂಟ್ರಿ ಡೋರ್ ಗಾಳಿಗೆ ತೆರೆದುಕೊಂಡು ಬರ್ಗ್ಲರ್ ಅಲಾರಾಮ್ ಹೊಡ್ಕೊಂಡಿದೆ. ರಾತ್ರೋರಾತ್ರಿ ಮನೆಯ ಒಳಗೆ ಹೊರಗೆ ಅಪರಿಚಿತ ಪೊಲೀಸರು ಬಂದು ಹುಡುಕಾಡಿ ಓಡಿ ಆಡಿದ್ರಿಂದ ಬೆಕ್ಕು ಗಲಿಬಿಲಿಕೊಂಡು ಒಂದು ಅಡಗಿಕೊಳ್ಳುವ ಸ್ಥಳವನ್ನು ಸೇರ್ಕೊಂಡಿದೆ. ನೈಬರ್ ಅಣ್ಣ ಬಂದು ನೋಡಿದವನಿಗೆ ಬೆಕ್ಕು ಕಂಡಿಲ್ಲ. ಆಗ ಬೆಕ್ಕು ಕಾಣೆಯಾಯಿತು ಅಂತ ಸಂದೇಶ ಹೊರಟಿ ವೆಕೇಶನಲ್ಲಿ ಇದ್ದವರಿಗೆ ಶಾಕ್ ಕೊಟ್ಟಿದ್ದಾನೆ. ಆದರೆ ಲೂನಾ ಎನ್ನುವ ಬೆಕ್ಕು ಯಾವುದೇ ತೊಂದರೆಗೆ ಸಿಕ್ಕಾಕೊಳ್ಳದೆ ಆರಾಮಾಗಿ ಮನೆಯಲ್ಲಿಯೇ ಇತ್ತು. ಈ ಹಿಂದೆ ರೆಸ್ಕ್ಯೂ ಪೀರಿಯಡ್ಗಿಂತ ಮೊದಲು ಕಷ್ಟವನ್ನು ಅನುಭವಿಸಿದ ಬೆಕ್ಕು ತನ್ನ ಬಿಹೇವಿಯರ್ನ ಮಾಡಿಫೈ ಮಾಡಿಕೊಂಡು ಪ್ರತಿ ಸಾರಿ ಕಷ್ಟ ಬಂದಾಗಲೂ ಅದಕ್ಕೆ ಅದರ ಹಿಂದಿನ ಕಷ್ಟದ ನೆನಪೇ ಬಾಧಿಸಿರೋ ಸಾಧ್ಯತೆಯೂ ಇಲ್ದಿಲ್ಲ. ನಮ್ಮ ಹಿಂದಿನ ಕಷ್ಟದ ಪರಿಸ್ಥಿತಿಗಳು ನಮ್ಮನ್ನು ವ್ಯತಿರಿಕ್ತವಾಗಿ ಯೋಚಿಸೋ ಹಾಗೆ ಮಾಡೋದು ಸಹಜ ಅಲ್ವೇ? ಈ ಸಂದರ್ಭ ಸುಖಾಂತವಾಗಿ ಮುಗಿದಿದ್ದು ಎಲ್ಲರಿಗಿಂತ ಹೆಚ್ಚು ನನಗೆ ನಿರಾಳವಾದಂತನಿಸಿತು. ಈ ನಾಯಿ ಬೆಕ್ಕುಗಳ ಸವಾಸವೇ ಬೇಡ ಎನ್ನುವ ನನ್ನ ತರ್ಕವೂ ಹೆಚ್ಚು ಆಪ್ತವಾಯಿತು. ಅಮೆರಿಕನ್ ಮನೆಗಳಲ್ಲಿ, ಅದರಲ್ಲೂ ಈ ಚಳಿ ಜಾಗದಲ್ಲಿ ನಾಯಿ ಬೆಕ್ಕುಗಳನ್ನು ಸಾಕುವ ಸಂಕಷ್ಟ ಯಾರಿಗೆ ಬೇಕು, ನೀವೇ ಹೇಳಿ. ಒಂದಂತೂ ನಿಜ, ನಮ್ಮ ನಮ್ಮ ಸಂಕಷ್ಟದ ಕಾಲದಲ್ಲಿ ಎಲ್ಲ ದೇವರುಗಳು ಒಂದೇ. ಆ ಸಮಯದಲ್ಲಿ ಎಲ್ರಿಗೂ ನೆನಪಿಗೆ ಬರುತ್ತೆ. ಅದಕ್ಕೆ ಅಲ್ವೇ ಹೇಳೋದು ತಿಳಿದವರು, ಸಂಕಟದ ಕಾಲಕ್ಕೆ ವೆಂಕಟರಮಣ ಅಂತ.